ಅಲೆಕ್ಸಾಂಡರ್ ಒಂದು ಯೋಜನೆಯನ್ನ ರೂಪಿಸತೊಡಗಿದನು. ಅಲೆಕ್ಸಾಂಡರ್ ತನ್ನ ಸೇನೆಯನ್ನ ಎರಡು ಭಾಗಗಳಾಗಿ ವಿಭಜಿಸಿದನು. ಒಂದು ಭಾಗ ನದಿಯನ್ನ ದಾಟುವಂತೆ ಅಭಿನಯಿಸುವುದು ಮತ್ತು ತಮಗೆ ನದಿಯನ್ನ ದಾಟಲು ಯಾವುದೇ ಮಾರ್ಗಗಳು ಸಿಗುತ್ತಿಲ್ಲ ಎಂದು ನಟಿಸುವುದು. ಇದರಿಂದ ಪೋರಸ್ನ ಸೇನೆ ಇನ್ನೂ ಇವರಿಗೆ ಯಾವುದೇ ಮಾರ್ಗಗಳು ಸಿಕ್ಕಿಲ್ಲ ಎಂದು ಆರಾಮಾಗಿರಲಿ ಎನ್ನುವುದು ಅಲೆಕ್ಸಾಂಡರ್ನ ಯೋಜನೆಯ ಒಂದು ಭಾಗ ಆಗಿತ್ತು. ಮತ್ತು ಇನ್ನೊಂದು ತುಕಡಿ ಬಂದ್ಬಿಟ್ಟು ಅಲ್ಲಿಂದ ಹದಿನೇಳು ಕಿಲೋಮೀಟರ್ಗಳ ದೂರ ಸಾಗಿ ಪೋರಸ್ನ ಸೇನೆಗೆ ತಿಳಿಯದಂತೆ ಆ ನದಿಯನ್ನು ದಾಟಿ ಅವರ ಮೇಲೆ ದಾಳಿ ಮಾಡುವುದು ಎನ್ನುವುದು ಅಲೆಕ್ಸಾಂಡರ್ನ ಯೋಜನೆಯಾಗಿತ್ತು. ಆದರೆ ಇದ್ಯಾವುದರ ಅರಿವೇ ಇಲ್ಲದಂತಹ ಪೋರಸ್ನ ಸೈನ್ಯವು ಅಲೆಕ್ಸಾಂಡರ್ಗೆ ಇನ್ನೂ ನದಿ ದಾಟಲು ಯಾವುದೂ ಮಾರ್ಗ ಸಿಕ್ಕಿಲ್ಲ ಎನಿಸುತ್ತದೆ ಎಂದು ಭ್ರಮಿಸಿತ್ತು. ಆದರೆ ಸತ್ಯ ಏನೆಂದರೆ ಅವರಿಗೆ ಸಾವು ಹತ್ತಿರವಾಗಿತ್ತು. ರಾತ್ರಿಯ ಸಮಯದಲ್ಲಿ ರಾಜ ಪೋರಸ್ನ ಸೈನ್ಯವು ಅಲೆಕ್ಸಾಂಡರ್ ಇನ್ನೂ ಕೈಕಟ್ಟಿ ಕುಳಿತಿದ್ದಾನೆ ಎಂದು ಭ್ರಮಿಸಿ ನಿಶ್ಚಿಂತೆಯಿಂದ ಇತ್ತು. ಆದರೆ ಅಲೆಕ್ಸಾಂಡರ್ನ ತಂತ್ರಗಾರಿಕೆಯೇ ಬೇರೆಯಾಗಿತ್ತು. ಇದನ್ನರಿಯದ ಕೆಲವು ಪೋರಸ್ನ ಸೈನಿಕರು ವಿಶ್ರಾಂತಿ ತೆಗೆದುಕೊಳ್ಳುತ್ತಿದ್ದರು, ಮತ್ತೆ ಕೆಲವರು ಮಾತನಾಡುತ್ತಿದ್ದರು. ಇದೇ ಸಮಯದಲ್ಲಿ ಅಲೆಕ್ಸಾಂಡರ್ನ ದೊಡ್ಡ ಸೈನ್ಯವು ಇದ್ದಕ್ಕಿದ್ದಂತೆ ಪೋರಸ್ನ ಸೇನೆಯ ಮೇಲೆ ಎರಗಿತು. ಈ ದಾಳಿ ಎಷ್ಟು ಭಯಂಕರವಾಗಿತ್ತೆಂದರೆ ಯಾರಿಗೂ ಏನೂ ತಿಳಿಯಲಿಲ್ಲ. ನಿರಾಯುಧರಾದ ಸೈನಿಕರನ್ನ ಕತ್ತಿ, ಈಟಿ, ಬರ್ಜಿ, ಕಟಾರಿಗಳಿಂದ ಇರಿಯಲಾಯಿತು ಮತ್ತು ಆಕ್ರಮಣಕಾರರು ಹಾರಿಸಿದಂತಹ ಉರಿಯುವ ಬಾಣಗಳು ಗಾಢ ನಿದ್ರೆಯಲ್ಲಿ ಮಲಗಿದ್ದ ಸೈನಿಕರ ಎದೆಯನ್ನು ಸೀಳಿ ಹೊರಬಂದವು. ಸುತ್ತಲೂ ವಿನಾಶ. ಸೈನಿಕರ ಡೇರೆಗಳಿಗೆ ಹತ್ತಿದ ರಾಕ್ಷಸ ರೂಪದ ಬೆಂಕಿಯು ನಿಧಾನವಾಗಿ ಸೈನ್ಯವನ್ನ ನುಂಗುವಂತೆ ಕಾಣುತ್ತಿತ್ತು. ಆದರೂ ರಾಜ ಪೋರಸ್ನ ಹೆಮ್ಮೆಯ ಸೈನಿಕರು ಮಂಡಿಯೂರಲಿಲ್ಲ. ಸಾಯದೆ ಉಳಿದ ಸೈನಿಕರು ನಿರ್ಭೀತರಾಗಿ ಧೈರ್ಯವಾಗಿ ತಮ್ಮ ಮಾತೃಭೂಮಿಗಾಗಿ ಸಾಯಲು ಸಿದ್ಧರಾದರು. ಪೌರವ ರಾಜ್ಯದ ಉಳಿದ ಸೈನ್ಯವು ಶಸ್ತ್ರಾಸ್ತ್ರಗಳನ್ನು ಎತ್ತಿಕೊಂಡಿತು ಮತ್ತು ನಂತರ ನರಮೇಧದ ಮಹಾಯುದ್ಧಕ್ಕೆ ಸಿದ್ಧರಾದರು. ಇಡೀ ಆಕಾಶ ಪಾತಾಳವು ಕೇವಲ ಕತ್ತಿ ಕೂಗಾಟದ ಸದ್ದುಗಳಿಂದ ತುಂಬಿತ್ತು. ಈ ದೃಶ್ಯ ಎಷ್ಟು ಭಯಂಕರವಾಗಿತ್ತೆಂದರೆ ಇಂದು ಭೂಮಿಯ ಅಂತ್ಯವಾಗಲಿದೆ ಎಂದು ತೋರುತ್ತಿತ್ತು. ಎರಡೂ ಕಡೆಗಳಿಂದ ರಕ್ತಪಿಪಾಸು ಸೈನ್ಯಗಳು ಸಾಯಲು ಕೊಲ್ಲಲು ಸಿದ್ಧರಾದರು. ಈ ಮಧ್ಯೆ ಅವಕಾಶವನ್ನು ಬಳಸಿಕೊಂಡು ಅಲೆಕ್ಸಾಂಡರ್ ತನ್ನ ಉಳಿದ ಸೈನ್ಯವನ್ನು ನದಿ ದಾಟಿಸಿದನು. ಈಗ ಪೋರಸ್ನ ಸೇನೆಯ ಪರಿಸ್ಥಿತಿಯು ಇನ್ನಷ್ಟು ಭಯಾನಕವಾಗಿತ್ತು. ಆದರೆ ಈ ರೀತಿಯ ಹೇಡಿತನದ ದಾಳಿಯ ಹೊರತಾಗಿಯೂ ಪೋರಸ್ನ ಸೇನೆಯು ಅಲೆಕ್ಸಾಂಡರ್ನ ಸೇನೆಯನ್ನು ದಿಟ್ಟತನದಿಂದ ಎದುರಿಸಿತು ಮತ್ತು ಅವರಿಗೆ ತಕ್ಕ ಉತ್ತರವನ್ನು ನೀಡಿತು. ಪೋರಸ್ನ ಸೈನ್ಯದ ಅಚಲ ಧೈರ್ಯ ಮತ್ತು ಶೌರ್ಯಗಳನ್ನು ಕಂಡು ಅಲೆಕ್ಸಾಂಡರ್ ಬೆರಗಾದನು. ಈ ರೀತಿಯ ಹಠಾತ್ ದಾಳಿ ಮತ್ತು ದಾಳಿಯಿಂದ ಉಂಟಾದ ಭಾರೀ ಹಾನಿಯ ಹೊರತಾಗಿಯೂ ರಾಜ ಪೋರಸ್ನ ಸೈನ್ಯವು ಗಾಬರಿ ಪಡಲಿಲ್ಲ. ಆದರೆ ಕಣ್ಣುಗಳಲ್ಲಿ ಭಯಂಕರವಾದಂತಹ ಜ್ವಾಲೆಯೊಂದಿಗೆ ಸಂಪೂರ್ಣ ಶಕ್ತಿಯೊಂದಿಗೆ ಹೋರಾಡುತ್ತಿತ್ತು. ಇದನ್ನೆಲ್ಲ ನೋಡಿ ಬಹುಶಃ ಅಲೆಕ್ಸಾಂಡರ್ ಸೋಲನ್ನು ಒಪ್ಪಿಕೊಂಡಿದ್ದನು. ಆದರೆ ಎಷ್ಟೇ ಆದರೂ ಅವನು ಅಲೆಕ್ಸಾಂಡರ್. ಅವನ ಸುಳ್ಳು ವೈಭವವು ಅವನನ್ನು ಹಿಮ್ಮೆಟ್ಟಿಸಲು ಬಿಡುತ್ತಿರಲಿಲ್ಲ.
ಕುದುರೆಯ ಮೇಲೆ ಕುಳಿತು ಅಲೆಕ್ಸಾಂಡರ್ ಯುದ್ಧ ಭೂಮಿಯಲ್ಲಿ ತನ್ನ ಶೌರ್ಯವನ್ನ ಪ್ರದರ್ಶಿಸುತ್ತಿದ್ದನು. ಆಗ ಒಂದು ದೊಡ್ಡ ಆನೆಯ ಮೇಲೆ ಯುದ್ಧ ಭೂಮಿಯನ್ನು ಪ್ರವೇಶಿಸಿದನು. ಅವನು ಬೇರೆ ಯಾರೂ ಅಲ್ಲ, ಸ್ವತಃ ರಾಜ ಪೋರಸ್. ರಾಜ ಪೋರಸ್ನ ಆನೆಯು ಅಲೆಕ್ಸಾಂಡರ್ನ ಸೈನ್ಯವನ್ನ ಕೀಟಗಳಂತೆ ತುಳಿಯುತ್ತಾ ನಿರಂತರವಾಗಿ ಮುನ್ನಡೆಯುತ್ತಿತ್ತು. ರಾಜ ಪೋರಸ್ನನ್ನ ನೋಡಿದ ತಕ್ಷಣ ಸೈನ್ಯದಲ್ಲಿ ಹೊಸ ಹುರುಪು ತುಂಬಿತ್ತು. ಅವರ ಆತ್ಮವಿಶ್ವಾಸವು ಆಕಾಶವನ್ನ ಮುಟ್ಟಿತ್ತು. ಈ ಮಧ್ಯೆ ಹೋರಾಡುತ್ತಾ ಹೋರಾಡುತ್ತಾ ಅಲೆಕ್ಸಾಂಡರ್ ಅಮರ್ ಸಿಂಗ್ನ ಮುಂದೆ ಬಂದನು. ಅಮರ್ ಸಿಂಗ್ ರಾಜ ಪೋರಸ್ನ ಸಹೋದರ, ಯುದ್ಧ ಕಲೆಗಳಲ್ಲಿ ಪರಿಪೂರ್ಣನಾಗಿದ್ದನು ಮತ್ತು ದೊಡ್ಡ ವೀರ ಯೋಧನಾಗಿದ್ದನು. ನೋಡು ನೋಡುತ್ತಿದ್ದಂತೆ ಅಲೆಕ್ಸಾಂಡರ್ ಮತ್ತೆ ಅಮರ್ ಸಿಂಗ್ನ ನಡುವೆ ಭೀಕರ ಯುದ್ಧ ಆರಂಭವಾಯಿತು. ಅಮರ್ ಸಿಂಗ್ನ ಬಿರುಗಾಳಿಯ ದಾಳಿಯ ಮುಂದೆ ಅಲೆಕ್ಸಾಂಡರ್ ಅಸಹಾಯಕನಾಗಿ ಕಾಣುತ್ತಿದ್ದನು. ಅಲೆಕ್ಸಾಂಡರ್ನ ಸಮತೋಲನ ಸ್ವಲ್ಪ ತಪ್ಪಿದ ತಕ್ಷಣ ಅಮರ್ ಸಿಂಗ್ ತನ್ನ ಕತ್ತಿಯಿಂದ ಬಲವಾಗಿ ಹೊಡೆದು ಅಲೆಕ್ಸಾಂಡರ್ನ ಕುದುರೆಯನ್ನ ಸೀಳಿ ಹಾಕಿದನು. ಇದರಿಂದ ಅಲೆಕ್ಸಾಂಡರ್ ಕೆಳಮುಖವಾಗಿ ಭೂಮಿಗೆ ಬಿದ್ದು ಭಾರತದ ಮಣ್ಣಿನ ರುಚಿಯನ್ನ ನೋಡಿದನು. ಅಮರ್ ಸಿಂಗ್ ಅಲೆಕ್ಸಾಂಡರ್ನನ್ನ ಕೊಲ್ಲಲು ಮುಂದೆ ಹೋದನು. ಅಲೆಕ್ಸಾಂಡರ್ಗೆ ಸಾಕ್ಷಾತ್ ಸಾವು ತನ್ನ ಕಣ್ಣ ಮುಂದೆ ಬರುವಂತೆ ಭಾಸವಾಯಿತು. ಅಮರ್ ಸಿಂಗ್ ಅಲ್ಲ ಇದು, ಸ್ವತಃ ಯಮರಾಜನೇ ನನ್ನ ಪ್ರಾಣವನ್ನ ಕಸಿದುಕೊಳ್ಳಲು ಸಮೀಪಿಸುತ್ತಿದ್ದಾನೆ ಎನಿಸಿತು. ಆದರೆ ಆಗ ಅಲೆಕ್ಸಾಂಡರ್ನ ಅಂಗರಕ್ಷಕರು ಮಧ್ಯೆ ನುಗ್ಗಿ ಅಮರ್ ಸಿಂಗನ್ನ ತಡೆಯಲು ಪ್ರಯತ್ನಿಸಿದರು. ಇದೇ ಅವಕಾಶವನ್ನ ಬಳಸಿಕೊಂಡು ಅಲೆಕ್ಸಾಂಡರ್ ಅಲ್ಲಿಂದ ನಿರ್ಗಮಿಸಿ ತನ್ನ ಪ್ರಾಣವನ್ನ ಉಳಿಸಿಕೊಂಡನು. ಅಲೆಕ್ಸಾಂಡರ್ ಯುದ್ಧದಲ್ಲಿ ಬಹಳ ಗಾಯಗೊಂಡಿದ್ದನು. ಆದರೆ ಇನ್ನೊಂದೆಡೆ ರಾಜ ಪೋರಸ್ ತನ್ನ ಆನೆಯ ಮೇಲೆ ಕುಳಿತುಕೊಂಡು ನಿರಂತರವಾಗಿ ಅಲೆಕ್ಸಾಂಡರ್ನ ಸೈನ್ಯವನ್ನ ತುಳಿಯುತ್ತಾ ತನ್ನ ಸೈನ್ಯವನ್ನ ಮುನ್ನಡೆಸುತ್ತಿದ್ದನು. ಆಗ ರಾಜ ಪೋರಸ್ ಉರಿಯುವ ಬಾಣವನ್ನ ಆಕಾಶದ ಕಡೆಗೆ ಹಾರಿಸಿದನು. ಇದು ಒಂದು ರೀತಿಯ ಸಂಕೇತವಾಗಿತ್ತು. ನೋಡು ನೋಡುತ್ತಿದ್ದಂತೆ ರಾಜ ಪೋರಸ್ನ ಸಂಪೂರ್ಣ ಅಂದರೆ ನೂರ ಮೂವತ್ತು ದೊಡ್ಡ ಆನೆಗಳ ಸೈನ್ಯವು ಹೊರಬಂದಿತು. ಪೋರಸ್ನ ಆನೆಗಳ ಸೈನ್ಯವು ಅಲೆಕ್ಸಾಂಡರ್ನ ದೊಡ್ಡ ಸೈನ್ಯವನ್ನ ಕ್ರೂರವಾಗಿ ತುಳಿಯಲು ಪ್ರಾರಂಭಿಸಿತು. ಯುದ್ಧ ಭೂಮಿಯಲ್ಲಿ ಆನೆಗಳು ಉಂಟು ಮಾಡಿದ ವಿನಾಶದ ಪರಿಣಾಮವಾಗಿ ಅಲೆಕ್ಸಾಂಡರ್ನ ಸೈನಿಕರು ಭಯದಿಂದ ಓಡಲು ಶುರು ಮಾಡಿದರು. ಆನೆಗಳ ಕಾಲ ಕೆಳಗೆ ನುಗ್ಗುತ್ತಿರುವ ಸೈನಿಕರ ದೃಶ್ಯವು ಅತ್ಯಂತ ಭಯಾನಕವಾಗಿತ್ತು. ಯುದ್ಧ ಭೂಮಿಯಲ್ಲಿ ರಾಜ ಪೋರಸ್ ಮತ್ತು ಅವನ ವೀರ ಯೋಧರು ಶತ್ರುಗಳನ್ನ ತರಕಾರಿಗಳಂತೆ ಕತ್ತರಿಸುತ್ತಿದ್ದರು. ವಿಜಯ ಇನ್ನೇನು ಪೋರಸ್ನ ಕೈ ಸೇರುತ್ತದೆ ಎನ್ನುತ್ತಿದ್ದಂತೆ ದುರಾದೃಷ್ಟವೆಂಬಂತೆ ಭೀಕರ ಮಳೆ ಆರಂಭವಾಯಿತು. ಕ್ಷಣಾರ್ಧದಲ್ಲಿ ಸಂಪೂರ್ಣ ಯುದ್ಧ ಭೂಮಿ ಕೆಸರಿನಮಯವಾಯಿತು. ಇದರಿಂದಾಗಿ ಪೋರಸ್ನ ಸೈನ್ಯದ ರಥದ ಚಕ್ರಗಳು ಕೆಸರಿನಲ್ಲಿ ಹೂತು ಹೋಗಲು ಆರಂಭಿಸಿತು. ಹಾಗೆ ಅವರಿಗೆ ಯುದ್ಧ ಮಾಡುವುದು ತುಂಬಾ ಕಠಿಣವಾಯಿತು. ಆನೆಗಳು ಸಹ ಮುಂದೆ ಸಾಗಲು ತುಂಬಾ ಕಷ್ಟವನ್ನು ಅನುಭವಿಸುತ್ತಿದ್ದವು. ಬದಲಾದಂತಹ ಹವಾಮಾನವು ಅಲೆಕ್ಸಾಂಡರ್ಗೆ ಗೆಲುವಿನ ಆಸೆಯನ್ನ ಹುಟ್ಟಿಸಿತು. ಕ್ರಮೇಣ ಅವನು ಪೋರಸ್ನ ಸೈನ್ಯದ ಮೇಲೆ ಪ್ರಾಬಲ್ಯವನ್ನ ಸಾಧಿಸಲು ಪ್ರಾರಂಭಿಸಿದನು.
ಈಗ ಮಳೆ ಪೋರಸ್ಗೆ ದೊಡ್ಡ ಸಮಸ್ಯೆಯಾಗಿತ್ತು. ಏಕೆಂದರೆ ಸುಲಭವಾಗಿ ಸಿಗಬೇಕಾದಂಥ ಗೆಲುವು ಈಗ ಸೋಲಿನ ರೂಪವನ್ನು ತಾಳುತ್ತಿತ್ತು. ಆದರೆ ಇದ್ದಕ್ಕಿದ್ದಂತೆ ಭೀಕರವಾದಂಥ ಗರ್ಜನೆ ಆಕಾಶದಲ್ಲಿ ಪ್ರತಿಧ್ವನಿಸಿತು. ಗೋಕರ್ ಎಂಬ ಯುದ್ಧ ಯೋಧರು ತಮ್ಮ ಭಯಂಕರತೆಯನ್ನು ಪ್ರದರ್ಶಿಸಲು ಪ್ರಾರಂಭಿಸಿದರು. ಕೋಕರ್ಗಳ ಬಗ್ಗೆ ಇತಿಹಾಸದ ಪುಟಗಳಲ್ಲಿ ಹೆಚ್ಚು ಬರೆಯಲಾಗಿಲ್ಲ. ಆದರೆ ಅವರು ಅತ್ಯಂತ ಭಯಾನಕ ಮತ್ತು ಬಲಿಷ್ಠ ಯೋಧರಾಗಿದ್ದರು. ಅವರಿಗೆ ಯಾವುದೇ ಸಾಮ್ರಾಜ್ಯ ಅಥವಾ ರಾಜ್ಯ ಇರಲಿಲ್ಲ. ಅವರು ಒಂದು ಸಣ್ಣ ಗುಂಪಿನಲ್ಲಿ ಜೀವನವನ್ನು ನಡೆಸುತ್ತಿದ್ದರು. ಇತಿಹಾಸಕಾರರ ಪ್ರಕಾರ ಮಹಮ್ಮದ್ ಗೋರಿಯ ತಲೆಯನ್ನು ಕತ್ತರಿಸಿದ್ದು ಇದೇ ಕೋಕರ್ ಯೋಧರು. ಈ ಬಾರಿ ಕೋಕರ್ ಯೋಧರು ತಮ್ಮ ಯುದ್ಧ ಕೌಶಲ್ಯಗಳನ್ನು ಪ್ರದರ್ಶಿಸಿದರು. ಅಲೆಕ್ಸಾಂಡರ್ನ ಸೇನೆ ಹಿಂದೆ ಸರಿಯಲಾರಂಭಿಸಿತು ಮತ್ತೆ ಪೋರಸ್ನ ಸೇನೆ ಪ್ರಾಬಲ್ಯವನ್ನು ಹೊಂದಿತ್ತು. ಕೊನೆಗೆ ಈ ಯುದ್ಧದ ಪರಿಣಾಮವನ್ನು ಕಂಡಂತಹ ಅಲೆಕ್ಸಾಂಡರ್ ಪೋರಸ್ನೊಂದಿಗೆ ಒಪ್ಪಂದವನ್ನು ಮಾಡಿಕೊಳ್ಳಲು ನಿರ್ಧರಿಸಿದನು. ಅವನು ಪೋರಸ್ಗೆ ಹೇಳಿದನು, ನಾನು ಇನ್ನು ಹೆಚ್ಚು ಯುದ್ಧ ಮಾಡಲು ಬಯಸುವುದಿಲ್ಲ. ಈ ಯುದ್ಧದಿಂದ ನಮ್ಮಿಬ್ಬರಿಗೂ ಅಪಾರ ನಷ್ಟವಾಗಿದೆ. ನಾವಿಬ್ಬರು ಈ ಯುದ್ಧವನ್ನು ಇಲ್ಲಿಗೆ ನಿಲ್ಲಿಸಿ ಒಪ್ಪಂದವನ್ನು ಮಾಡಿಕೊಳ್ಳೋಣವೇ ಎಂದು ಪೋರಸ್ಗೆ ಕೇಳಿದನು. ಆಗ ಪೋರಸ್ಗೂ ಈ ಒಪ್ಪಂದ ಸರಿ ಅನಿಸಿತು. ಯಾಕಂದ್ರೆ ಪೋರಸ್ನ ಸೈನ್ಯವು ಸಾಕಷ್ಟು ನಷ್ಟವನ್ನು ಅನುಭವಿಸಿತು. ಈ ಒಪ್ಪಂದದ ಪ್ರಕಾರ ಅಲೆಕ್ಸಾಂಡರ್ ತಾನು ಗೆದ್ದ ಭಾರತದ ಪ್ರದೇಶಗಳನ್ನು ಪೋರಸ್ಗೆ ಹಿಂತಿರುಗಿಸಿ ಮುಂದೆ ಸಾಗಲು ಪೋರಸ್ನ ಅನುಮತಿಯನ್ನ ಕೇಳಿಕೊಂಡನು. ಹೀಗೆ ಭಾರತಾಂಬೆಯ ಹೆಮ್ಮೆಯ ಪುತ್ರ ಪೋರಸ್ ಅಲೆಕ್ಸಾಂಡರ್ನನ್ನ ಭಾರತದ ಗಡಿಯಲ್ಲೇ ತಡೆದು ಅವನ ಭೂಮಿಗೆ ಮರಳುವಂತೆ ಮಾಡಿದನು. ಈ ಒಂದು ಚಿಕ್ಕ ಪ್ರಯತ್ನ ನಿಮ್ಗೆ ಏನಾದರೂ ಇಷ್ಟ ಆದರೆ ಹರಸಿ ಬೆಳೆಸಿ ಸ್ನೇಹಿತರೆ. ಧನ್ಯವಾದಗಳು.